ನಮಸ್ಕಾರ ರೈತ ಬಾಂಧವರೇ, ಕೋಳಿ ಸಾಕಾಣಿಕೆ ಬಗ್ಗೆ ಮಾಹಿತಿಯನ್ನು ಕೊಡಲಿದ್ದೇನೆ. ಮೊದಲನೇದಾಗಿ ನಿಮ್ಮ ತಾಲೂಕಿನಲ್ಲಿ ಯಾವ ಕಂಪನಿಗಳಿವೆ ಎಂಬ ಮಾಹಿತಿ ಪಡೆದುಕೊಳ್ಳಬೇಕು. ಡಾಕ್ಯುಮೆಂಟ್ಸ್ ಏನು ಬೇಕಪ್ಪ ಅಂದರೆ ಹೊಲ, ತಂದೆಯಿಂದ ಮಗನಿಗೆ ಒಪ್ಪಿಗೆ ಪತ್ರ, ಪಂಚಾಯತಿನಿಂದ ಲೈಸೆನ್ಸ್ ಬೇಕು. ಅದಲ್ಲದೆ ಕರೆಂಟ್, ರೋಡ್, ಬೋರ್ವೆಲ್ ಕೂಡ ಬೇಕಾಗುತ್ತೆ. ಟ್ರಾನ್ಸ್ಪೋರ್ಟ್ ಚೆನ್ನಾಗಿರುವುದರಿಂದ ಬೆನಿಫಿಟ್ ಜಾಸ್ತಿ ಸಿಗುತ್ತೆ. ಶೆಡ್ ಕಂಪನಿಗಳಿಗೆ ಅಟ್ಯಾಚ್ ಆಗಿರಬೇಕು. ಇದರಿಂದ ಕಂಪನಿಯವರೇ ಮರಿ, ಫೀಡ್, ಮೆಡಿಸಿನ್ ಕೊಡ್ತಾರೆ. ವಾರಕ್ಕೊಮ್ಮೆ ಕಂಪ್ನಿಯವರು ಬಂದು ಮಾಹಿತಿ ಕೊಡ್ತಾ ಇರ್ತಾರೆ. ಮ್ಯಾನೇಜರ್, ಸೂಪರ್ವೈಸರ್, AGM, DGM ಎಲ್ಲರ ಮಾರ್ಗದರ್ಶನದಲ್ಲಿ ಕೋಳಿ ಫಾರ್ಮ್ ನಡೆಸಬಹುದು. ಇದರಲ್ಲಿ 100 ರೂಪಾಯಿ ಇನ್ವೆಸ್ಟ್ ಮಾಡಿದರೆ 110 ರೂಪಾಯಿ ರಿಟರ್ನ್ ಬಂದರೆ ಕಂಪ್ನಿಯವರಿಗೆ 5 ರೂಪಾಯಿ ಲಾಭ ಮತ್ತು ಸಾಕಿದವರಿಗೆ 5 ರೂಪಾಯಿ ಲಾಭ ಸಿಗುತ್ತೆ. ಕಠಿಣ ಪರಿಶ್ರಮದಿಂದ ಕೆಲಸ ಮಾಡಿದಲ್ಲಿ ಯಶಸ್ಸು ನಿಮ್ಮದಾಗುವುದು ರೈತರೇ. ನಮಸ್ಕಾರ ರೈತ ಬಾಂಧವರೇ.